ಏ ಜಾನಕಿ, ಜಾನಕಿ, ನಾನು ಹೊಲ ಕಡೆ ಹೋಗ್ಬರ್ತೇನೆ. ಬೀಗ್ರ, ಏನು ಮಾಡಕತ್ತೀರಿ ಬೀಗ್ರ? ಯಾರವರು? ನಾನ ರೀ, ಹೊರಗೆ ಬರ್ರಿ, ಗೊತ್ತಾಕತಿ ಯಾರಂತ. ಅಯ್ಯ ನೀನೇನಪ್ಪ, ಯಾಕ ಒಳಗೆ ಬರೋದ್ಬಿಟ್ಟು ಬಾಗಿಲು ನಿಂತು ಕರಿಯಾಕತಿ ಒಳಗೆ ಬಾ ಅಂತೇಳಿ? ಅಲ್ಲ, ಇನ್ನ ಲಗ್ನ ಆಗಿ 3 ದಿನ ಆಗಿಲ್ಲ, ಮನೆಗೆ ಓಡ್ ಬಂದಿಲ್ಲ ಯಪ್ಪ ಮಗಳ ಮನೆಗೆ. ಬರುವಂಗ್ ಮಾಡಿದ್ರ ಅಂದ್ಮೇಲೆ ಬಂದೇವಿ. ಏನು ನಾವೇನು ಬರಾಕ ಇಲ್ಲೇ ತುದಿಗಾಲ್ನ್ಯಾಗ ನಿಂತಿರ್ಕಿಲ್ಲ, ನೀವು ಬರುವಂಗ್ ಮಾಡಿದಿರಿ, ನಾವು ಬಂದೇವಿ. ಬಾರಪ್ಪ ಮಲ್ಲಪ್ಪ, ಇಲ್ಲಿ ಯಾಕೆ ನಿಂತು ಮಾತಾಡ್ತೀರಿ? ಒಳಗೆ ಬರ್ರಿ ಬೀಗ್ರ. ಒಳಗೆ ಬಂದು ನಿಮ್ಮ ಜೊತೆ ನನಗೆ ಮಾತಾಡಿ ಹರಟಿ ಹೊಡಿಯೋಷ್ಟ ತಾಳ್ಮೆ ಇಲ್ಲ. ಮನ್ಯಾಗ ಕೆಲಸ ಬಗ್ಸಿದಾವು, ಏನೇನು ಹಕೀಕತ್ತ? ಹಂಗ್ಯಾಕೆ ಮಾತಾಡ್ತೀರಿ? ಓನ್ಯಾಗ ಅದು ಅಂಗ್ಳಕ್ ನಿಂತ? ಹಾ, ಆಜು ಬಾಜು ಮಂದಿ ನಮ್ಮನ್ನ ನೋಡಕತ್ತಾರ. ಇಲ್ಲೇ ಮೊದ್ಲ ನಮ್ಮ ಓನ್ಯಾಗ ಗ್ವಾಡ್ ಗ್ವಾಡ್ಗು ಕಿನಿಕಿಗೂ ಕಿವಿ ಇರ್ತಾವ. ಅಂತದ್ರಾಗ ನೀವು ಬಂದು ಓನ್ಯಾಗ ಅಂಗಳದಾಗ ನಿಂತು ಒದ್ರಾಕತ್ತಾರಲ್ಲ, ಒಳಗೆ ಬರ್ರಿ, ಏನು ವಿಷಯ ಎಂತ ಅಂತ ಹೇಳುವಂತ್ರ. ಒಳಗೆ ಬರ್ರಿ, ಸಮಾಧಾನ ಕುಂತು ಮಾತಾಡೋಣಂತ. ಹಿಂಗೆ ಅಂಗಳದಾಗ ಕುಂತು ಒದ್ರಿ ಏನಾಗೋದೈತೆ ಅದು? ನಾ ಒಳಗೆ ಬರ್ದಿಲ್ಲಪ್ಪ, ನಾ ಒಳಗೆ ಬರುದಿಲ್ಲ. ಮತ್ತೇನ ಎದಕ್ಕೆ ಬಂದು ಹೇಳ್ಬಿಡು. ಎದಕ್ಕೆ ಬಂದನಂತ ಏಕೋತಿಂದ ಮಾತಾಡ್ತಾರಲ್ಲ. ಹಾಂ, ಮಾತಾಡ್ರಿ ಮಾತಾಡ್ರಿ, ಮಾತಾಡೋದೈತಿ, ಮಾತಾಡ್ತಾರಿ, ಮಾತಾಡ್ರಿ. ಕರ್ಸ್ರಿ ನಿಮ್ಮ ಮಗನ, ಕರೀರಿ ಅವನ. ನನ್ನ ಮಗನ ಯಾಕೆ ಕರ್ಸ್ಲಿ? ನನ್ನ ಮಗಗೆ ಕೆಲಸ ಬಗ್ಸಿ ಇಲ್ಲನ? ನನ್ನ ಮಗಂದು ತೆಗದೈತಿ, ಒಳಗದಾನ. ಬೇಕಾದ್ರೆ ಬಂದು ಮಾತಾಡ್ತಿದ್ರೆ ಒಳಗೆ ಮಾತಾಡ್ರಿ, ಎಲ್ಲ ಬಿಡ್ರಿ. ಒಳಗೇನು ಮತ್ತೆ ಕುಂತು ಏನು ಮಾಡಕತ್ತಾನವ? ನೆಟ್ಟಗ ಮಾತಾಡ ಮಲ್ಲಪ್ಪ.
ಯಾರದು ಬಾಗಿಲ್ಗೆ ನಿಂತು ಬಾಯ್ ಮಾಡತ್ತಾರ, ಇವ್ರು ಬಾಯ್ ಮಾಡತ್ತಾರ, ಯಾರ್ರೀ ಅದು? ಅಯ್ಯೋ ಬೀಗ್ರ ನೀವು, ಅಯ್ಯೋ ಬಂದ ನಿಂತು ಇಲ್ಲೇ ಮಾತಾಡತ್ತಾರಲ್ಲ, ಒಳಗೆ ಬರೀ. ಇದೇನಿದು ಓನ್ಯಾಗ ಮಂದಿರಿ ಹಿಂಗೆ ಗುಬು ಗುಬು ನಿಂತೈತಿ ರೀ. ಒಳಗೆ ನಡೀರಿ ಬೀಗ್ರ, ಒಳಗೆ ನಡೀರಿ. ಏನೇ ಇದ್ರು ಒಳಗೆ ಮಾತಾಡ್ಬೇಕು, ಮಗಳ ಕೊಟ್ಟರ ಅಂದ್ಮೇಲೆ ಸಹಿಸ್ಕೊಂಡು ಹೋಗೋದಿರ್ತೈತಿ. ಹಿಂಗೆ ಬಂದು ಅಂಗಳಕ್ಕೆ ನಿಂತು ಒದ್ರದಲ್ಲ. ನಡ್ರಿ ಒಳಗೆ, ನಡ್ರಿ ನಡ್ರಿ ಒಳಗೆ.
ನಡೀರಿ, ನನಗೇನು ಅಂಜಿಕೆನ, ಒಳಗೆ ಬಂದ ಹೇಳ್ತಾನೆ ನಡೀರಿ. ಒಂದೇನ್ ಜನಕ್ಕೂ ಗೊತ್ತಾಗಬೇಕಲ್ಲ ನೀವು ಮಾಡಿದ ಹಕ್ಕಿಕತ್ತ. ಮತ್ತೆ ಒಂದೇನ್ ಜನಕ್ಕೆ ಗೊತ್ತಾಗದ ಒಳಗೊಳಗೆ ಹುಳುಕ್ ಮುಚ್ಚಿಟ್ಕೊಂಡ್ರೆ ಏನು ಮಾಡುದು? ಹಾ.
ಅಯ್ಯೋ ಏನ ಒಳಗೆ ನಡಿಯಪ್ಪ, ನೀವು ಒಳಗೆ ಬಂದು ಮಾತಾಡ್ಬಾ. ಬಾರೇನ ಬಾರೇನ ಒಳಗೆ ಬರ್ರಿ.
ಮಗಳ ಲಕ್ಷ್ಮವ್ವ, ಲಕ್ಷ್ಮವ್ವ, ನಿನ್ನ ಮಗಳು ಏನು ಎಲ್ಲಿ ಓಡ್ ಹೋಗಿಲ್ಲ, ಇಲ್ಲೇ ಅದಾಳ, ಬರ್ತಾಳ, ಕುಂಡ್ರಬಾಟ್. ಓಯ್ ಬೀಗ, ಬೀಗದ ಕೈಗತೆ ಬೀಗ ಹಾಕೊಂಡು ಬಾಯಿ ಮುಚ್ಕೊಂಡಿರು, ಇಲ್ಲದ್ದೆಲ್ಲ ಮಾತಾಡಕೋಬೇಡ. ಇನ್ನ ನನ್ನ ಬಗ್ಗೆ ಗೊತ್ತಿಲ್ಲ, ನಾ ಎಷ್ಟು ಕೆಟ್ಟದಿನಿ, ಎಂಥವದೇನಿ, ಎಷ್ಟು ಕಟಕದನ ಅನ್ನೋದು ಗೊತ್ತಿಲ್ಲ. ಯಾರನ್ನು ಹಿಂದೆ ಮುಂದನೂ ನೋಡುದಿಲ್ಲ ನಾನು. ನನ್ನ ಮಕ್ಕಳ ವಿಷಯಕ್ಕೆ ಬಂದ್ರೆ ನಾ ಸುಮ್ಮನೆ ಇರೋ ಮಗನ ಅಲ್ಲ. ಅದ್ರಾಗ ಬೇರೆ ನನ್ನ ಮಗಳಿಗೆ ಬೇಕು ಬೇಡದ್ದು ಎಲ್ಲ ನಾ ಮಾಡಿ ಮಟ್ಟಿ ನಿಮಗೆ ಕೊಟ್ಟು ಸುಮ್ಮನೆ ಇರೋದಿಲ್ಲ ಅಂದ್ರೆ ಏನು ಮಾಡೋದಿ? ಏನು ಮಾಡೋದಿವ? ಹಾಂ, ಏನು ಮಗಳನ್ನ ಕೊಟ್ಟನಂತೆ ದಬ್ಬಾಳಿಕೆ ಮಾಡಕ್ ಬಂದಿ ನಮ್ಮ ಮೇಲೆ? ದಬ್ಬಾಳಿಕೆ ಮಾಡಕ್ ಬಂದಿ? ದಬ್ಬಾಳಿಕೆ ನಾವ್ಯಾಕೆ ಮಾಡೋನು? ಹಾಂ, ನಿನ್ನ ಮಗ ಊರು ಕುಡುಕದಾನ, ಎಲ್ಲ ಮುಚ್ಚಿಟ್ಟು ಮದುವೆ ಮಾಡಿದ್ರನ? ನನ್ನ ಮಗ ಯಾಕೆ ಕುಡ್ಕದಾನ? ನಿನ್ನ ಮಗಳ ಕಾಲ್ಗುನಿಂದ ಕುಡಿಯಕ್ಕೆ ಕಲ್ತಾನ. ನನ್ನ ಮಗ ಕುಡುಕು ಇರಕ್ಕಿಲ್ಲ, ಏನು ಇರಕ್ಕಿಲ್ಲ, ಎಲ್ಲ ಚಲೋನೇ ಇದ್ದ. ಅವನು ನಿನ್ನ ಮಗಳು ಇಷ್ಟ ಇಲ್ಲ ಅಂತ ಅನ್ಸುತ್ತೆ, ನಮ್ಮ ಬಲವಂತ ಕೊಪ್ಪಣ ಅಂತ ಅನ್ಸುತ್ತೆ. ನಿನ್ನ ಮಗಳ ಬಂದ ಮಾರನೇ ನನ್ನ ಕುಡಿಯಕತ್ತಾನ. ನಾವರ ಏನು ಮಾಡೋನು? ನನ್ನ ಮಕ್ಳು ಇಬ್ರು ಇದ್ರು ಇಬ್ರು ಚಲೋ. ಯಾಕೆ ಈ ಸಣ್ಣ ಮಗ ಕುಡಿಬೇಕಿತ್ತು? ಇಲ್ಲಲ್ಲ, ದೊಡ್ಡ ಮಗ ಕುಡಿಯತಾನಂತ ಅಂದ್ರೆ ಅವನು ಈಕಿ ಒಲ್ಲೆ ನಾಕ ಕಾರಣ ಕುಡಿಯಕತ್ತಾನ. ಅವಂಗಿಷ್ಟ ಇಲ್ದ್ರ ನೀವ್ ಯಾಕೆ ಬಲವಂತದಿಂದ ಮದುವೆ ಮಾಡ್ರಿ? ನಿಮಗೇನಿದು ಬಲವಂತದಿಂದ ಮದುವೆ ಮಾಡೋದು ಬೇಕಾಗಿತ್ತನ?
ನೋಡ್ರಿ ಏನಾರ ಆಗೋದು ಆಗಿ ಹೋಗೈತಿ. ಅದೇನೋ ಅಂತಾರಲ್ಲ, ಒಂದು ಮದುವೆ ಮಾಡೋ ಅಂದ್ರೆ 10 ಸುಳ್ಳು ಹೇಳಂತಾರೋ ಅಂತದ್ರಾಗ ಏನೋ ಒಂದು ಆಗಿ ಹೋಗೈತಿ, ತಪ್ಪಾಗೈತಿ, ಸುಳ್ಳು ಹೇಳಿದ್ದು ನಾವು, ನಮ್ಮನ್ನು ಕ್ಷಮಿಸ್ಬಿಡ್ರಿ. ಇನ್ನೇನು ಮಾಡೋಕ್ಕಾಕತಿ? ಅವನ ಆಕೆ ಸುಧಾರಿಸ್ಬೇಕೀಗ. ಯಪ್ಪ ಈಗ ಬಂದೇನಪ್ಪ?
ಹ್ಞೂ ಮಗಳ, ಈಗ ಬಂದೇನಿ. ಎಲ್ಲಿ ನಿನ್ನ ಗಂಡು ಪೂಪ?
ಇಲ್ಲಿ ಅದಾರ ನಿಂದ್ರಪ್ಪ, ಕರಿತೀನಿ.
ರೀ ರೀ, ನಮ್ಮಪ್ಪ ನಾನು ಬರೀಲಿ. ಯಪ್ಪ ಕೊಂಡ್ರು ನಡಿ, ಚಾ ಮಾಡ್ಕೊಂಬರ್ತೀನಿ, ಚಾ ಕುಡಿಯಂತೆ.
ಬೇಡವಾ ಬೇಡ, ನಮ್ಗೆ ಚಾಪಾನಿ ಏನು ಬೇಡ. ನಾನು ನಿನ್ನ ಗಂಡನ ಜೊತೆ ಮಾತಾಡಕ್ಕೆ ನಾನು ಮಾತಾಡ್ಬೇಕನ್ನತ್ ಬೇಡ ಅನ್ನತ್ತಾರ ಬಿಡ. ನಿಂದೇನು ಅಷ್ಟು ಮನ್ಯಾಗ ಮಾಡೋದು? ಏನು ರೇಷನ್ ಏನಲ್ಲಿ ಹೊತ್ತು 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 ತಂದಿಟ್ಟರ್ನ ಎಲ್ಲಿಂದಾರ? ಹಾಂ, ಯಾರು ಬಂದಿರ್ತಾರ ಬೇಕಾ ಬೇಡ, ನಾವು ಹಿರಿಯರು ಅನ್ನೋದು ಅದಾವ ಇಲ್ಲಿ ಮನ್ಯಾಗ. ಯಾರಿಗೆ ಚಾ ಮಾಡನ್ಬೇಕು, ಯಾರಿಗೆ ಬೇಡ ಅನ್ಬೇಕು ಅನ್ನೋದು ನಾವು ಹೇಳಿದಾಗ ನೀವು ಮಾಡ್ಬೇಕದನ್ನ. ನೀನು ಇಷ್ಟ ಬಂದಂಗೆ ನೀವು ಮಾಡಕ್ಕೆ ಹೋಗಂಗಿಲ್ಲ ಮುಂದೆ. ಏನು ಹಿರಿಯರು ಅದಾವ ಅಂತೆಲ್ಲ ನಮ್ಮನ್ನ ಕೇಳಿ ಮಾಡಿ, ಮಾವಾರ ಹತ್ತಿರ ನಾವು ಚಾ ಮಾಡ್ಲೇನ್ರಿ, ಇವ್ರು ಬಂದಾರ ಹಿಂಗಂತ ನಮ್ಗೆ ಕೇಳ್ಬೇಕು. ನಾವು ಮಾಡಂದ್ರೆ ನೀವು ಮಾಡೋದು, ಇಲ್ಲಂದ್ರೆ ಸುಮ್ಮ ಕೊಂಡಿರ್ಬೇಕು ಅಷ್ಟೇ. ನೋಡ್ರಿ ನೋಡ್ರಿ, ಇಲ್ಲೇ ನನ್ನ ಮುಂದೆ ನನ್ನ ಮಗಳ ಮೇಲೆ ಎಷ್ಟು ದಬ್ಬಾಳಿಕೆ ಮಾಡಕತ್ತಾನ ನಿಮ್ಮ ಗಂಡ ಅಂದ್ಬಿಟ್ಟು ಹೇಳ್ತೀರಿ. ಎಲ್ಲಿ ನಿಮ್ಮ ಮಗ ಏನು ಬರ್ತಾನ ಇವತ್ತ, ಏನು ನಾಳೆ ಬರ್ತಾನೋ?
ಯಾಕ್ರಿ ಹಂಗೆ ದಬ್ಬಾಳಿಕೆ ಮಾಡಕತ್ತೀರ? ನಾನಂತೂ ಇಲ್ಲೇ ಅದೇನಿ, ಎಲ್ಲಾರ ಹೋಗಕ್ಕನ? ಯಾರು ಏನಾರು ಹೇಳಿರಿ ನಿಮ್ಗೆ ನನ್ನ ಬಗ್ಗೆ?
ಅಯ್ಯೇ ಯಾಕ್ಲಾ? ಹಾಂ, ನಿನಗೇನು ಮನ್ಯಾಗ ಹೇಳೋರು ಕೇಳೋರು ಯಾರ್ದು ಅಂಜಿಕೆ ಅಳಕ ಇಲ್ಲನ? ನೋಡು, ಇಷ್ಟು ದಿನ ನಿಮ್ಮಪ್ಪ ಏನು ಹೇಳ್ತಿದ್ದು ಕೇಳ್ತಿದ್ದು ನನಗೆ ಗೊತ್ತಿಲ್ಲ. ಇನ್ನು ಮುಂದೆ ನನ್ನ ಮಗಳು ನಿನ್ನ ಕೊಟ್ಟರ ಅಂದ್ಮೇಲೆ ಇನ್ನು ನನಗೆ ಕೇಳೋ ಹಕ್ಕು ಐತಿ. ನಮ್ಮ ಮಾವಾಗಿ ಕೇಳೋ ಹಕ್ಕು ಇಟ್ಕೊಂಡೇನಿ. ಏನಾದ್ರೂ ಜೋರು ಕಟ್ತಾ ನೀನು ಕುಡಿದು ಬಂದದ್ದು ನನಗೆ ಗೊತ್ತಾತಂದ್ರೆ ನಿಂದ್ರ ಜಗತ್ತ ಕಡಿತಾನಲ್ಲಿ, ನಿಂದ್ರ ಜಗತ್ತ ಕಡ್ದು ನನ್ನ ಮಗಳ ಕರ್ಕೊಂಡು ಹೋಗ್ತೇನೆ.
ಕಡಿಬಾರಲಿ, ಕಡಿಬಾ, ತಾಕತ್ತಿದ್ರೆ ಕಡಿಬಾ. ಅಲ್ಲಿ ಎಷ್ಟು ನಿಂದ ಕರ್ಕೊಂಡು ಹೋಕ್ಕನ್ ಕರ್ಕೊಂಡು ಹೋಕ್ಕನ್ ಅಂತ ಕರ್ಕೊಂಡು ಹೋಗ್ಬಿಟ್ಟು ನಿನ್ನ ಮಗಳನ್ನ.
ಏನ ಕರ್ಕೊಂಡು ಹೋಗಂತೀಯ? ಸೊಕ್ಕ ಐತಿ ಸೊಕ್ಕ, ಮದುವೆಗೆ 2 ದಿನ ಆಗಿಲ್ಲ, ಇನ್ನಕ್ಕೆ ಉಡಕಿ ಹೊಳ್ಯಾಡ್ಸಿರಾಕಿದ್ವು. ಹಾಂ, ಈಗ ಇಷ್ಟು ಮಾಡಕತ್ತಾರ ನೀವು ತಂದೆ ತಾಯಿ. ಉಡಕಿ ಹೊಳ್ಯಾಡ್ಸಿ ಇಲ್ಲೇ ಉಳಿದ್ಲಂದ್ರೆ ಆಕಿ ಜೀವನನ ಹಾಳು ಮಾಡ್ಬಿಡ್ತೀರಿ. ಹಾಂ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಆಗೋಗೈತಿ. ಇದ್ರೆ ನೀನು ಇಲ್ಲೇ ಇರಬೇಕು, ಇಲ್ಲ ಗಂಡನ ಬಿಟ್ಟು ತವ್ರ ಮನೆಗೆ ಇರಬೇಕು. ಇಷ್ಟೇ ಆಕಿ ಇರೋದು. ಈಗೇನಪ್ಪ ನೀ ಕುಡಿಯೋದು ಬಿಡ್ತೀವೋ ಏನು ಇಲ್ಲೋ? ನನ್ನ ಮಗಳು ಕರ್ಕೊಂಡು ಹೋಗ್ಲು.
ನೋಡ್ರಿ, ನಾನಂತೂ ಕುಡ್ದಿಲ್ಲ, ನಾ ಕುಡಿಯೋದೂ ಇಲ್ಲ. ಏನೋ ದೋಸ್ತ್ಗಳು ಎಲ್ಲರೂ ಸೇರಿ ಇದನ್ನು ಮಾಡಿರು, ಅದಕ್ಕೆ ಕುಡ್ತೀನಿ. ನಂದು ಏನೂ ತಪ್ಪಿಲ್ಲ ಅದ್ರಾಗ. ನಿನ್ನೆನೂ ಹಂಗೆ ಮಾಡ್ಯಾರ, ಇಂದು ಹಂಗೆ ಮಾಡ್ಯಾರ, ಬೇಕಂತ ಮಾಡಿರು. ಅದಕ್ಕೆ ನಾ ಇವತ್ತು ಹೊರಗಡೆ ಹೋಗಿಲ್ಲ, ಮನ್ಯಾಗ ಮುಕ್ಕೊಂಡೇನು. ಕೇಳ್ರಕ್ಕಿನ್ ಬೆಳಗಿಂದ ಎಲ್ಲಾರ ಹೋಗ್ಯಾನ ಏನರ ಮಾಡ್ಯಾನ ಅಂತ. ಈಕಿ ಏನರ ಯಾರ ಅಂದದ್ದು ಉಂಟು, ಹಾಂ, ಯಾರ ನಮ್ಮ ಅಪ್ಪ ಬೈದಾನು, ಬಂದು 2 ದಿನ ಆಗಿಲ್ಲ ನಿಮಗೆ ಚಾಡ ಹೇಳಿ ಇಲ್ಲಿ ಕರ್ಸಿದಾಳು, ಮತ್ತು ಈಕಿ ಜೊತೆ ಹೆಂಗೆ ಬಾಳೆ ಮಾಡಿದ್ರು ನಾವು? ಅಷ್ಟೇ ಹೇಳ್ರಿ. ನಮ್ಮವ್ವ ಏನು ಹೇಳ್ತಾಳೆ, ನಮ್ಮವ್ವ ತನಗೆ ಆದಷ್ಟು ಕೆಲಸ ಮಾಡ್ತಾಳೆ, ದೊಡ್ಡ ಮನೆ ಐತಿ, ಸೊಸಿಗೆಲ್ಲ ಗಾವಗುನ ಅಂತೇಳಿ. ಹಾಂ, ದನ ಕರ್ಕೊಳ್ಳೋದೆಲ್ಲ ನಮ್ಮ ಅವ್ವ ಮಾಡ್ತಾಳೆ. ಈಕಿಗೆ ಏನರ ಹಸ್ತಾನ, ಈಕಿಗೆ ಏನರ ಹಿಂಡುದು ಹಸ್ತಾನ, ಈಕಿಗೆ ಏನು ಶಗಣ ಬಳಿದು ಹಸ್ತಾನ, ಈಕಿಗೆ ಮನ್ಯಾಗಿಂದ ಒಂದಿಟ್ಟು ಮಾಡ್ಕೊಂಡು ತಿನ್ನಾಕ ಬೇಸರ ರೀ. ಏನು ಮಾಡೋದು ಮತ್ತು ನಾವು? ಅಲ್ಲ, ಹಿಂಗೆ ಚಾಡ ಹೇಳ್ತಾಳೆ ಅಂದ್ರೆ ಈಕಿಗೆ ಏನರ ಅದಾಗೈತೋ, ಏನು ಕಮ್ಮಿ ಆಗೈತೋ, ಮನ್ಯಾಗ ಏನು ಇಲ್ಲೋ.
ಇವೇ ನೀರ್ ಮೇಲೆ ಹೊಂಟಲ್ಲ, ಏನು ಬಡ್ದ ಬಿಡ್ತಾನ ನನ್ನ ಮಗನ? ನೋಡ್ಲೇ ನೋಡೆ ಲಕ್ಷ್ಮಿ.
ಉಪ್ಪು ಖಾರ ಇಲ್ಲ, ಅರ್ಧಾಗೈತಿ, ಮನ್ಯಾಗ ನನ್ನ ಕೆಲಸ ಹತ್ತೈತಿ, ನನ್ನ ಬೈಯಾಕತ್ತಾರು, ನನ್ನ ಅತ್ತಿ ಮಾವ ಹಾಂ ಹಚ್ಚಲ ಅನ್ನಕತ್ತಾರು ಅಂತ ನನ್ನ ಮಗಳು ಒಂದು ಚಾಡ ಹೇಳಿಲ್ಲ. ಆಕೆ ಏನಾರ ಅದ್ರ ಬಗ್ಗೆ ಹೇಳ್ಯಾಳ ಅಂದ್ರೆ ನಮ್ಮ ಮೊಬೈಲ್ದಾಗ ಕಾಲ್ ರೆಕಾರ್ಡ್ ಐತಿ, ಅದನ್ನ ಹೋಗಿ ನನ್ನ ಹೆಂಡತಿ ಮೊಬೈಲ್ದಾಗ ತೆಗೆದು ನೋಡ್ರಿ. ಏನ ಆಕೆ ಹೇಳಿದ್ದು ನಿಮ್ಮ ಅವ್ವನ ಮುಂದನ, ನಿಮ್ಮ ಅವ್ವನ ಮುಂದೆ ನಿಂದ್ರಿಸ್ಕೊಂಡು ಫೋನ್ ಹಚ್ಚಿ ಹೇಳಿದಾಳ. ಏನ ನಿಮ್ಮ ಅವ್ವ ಮಾತಾಡಂದ್ರೆ ಮಾತಾಡ್ಲಿ, ನಾ ಯಾಕೆ ಮಾತಾಡ್ಲಿ, ನಿಮ್ಮ ಮನೆಯವ್ರು ಇಲ್ಲೇ ಬಂದು ಮಾತಾಡಂತಂದ್ರೆ ಅದಕ್ಕೆ ಬಂದೆ ನಾ ಇಲ್ಲಿ ಮಾತಾಡಕ್ಕೆ. ನನ್ನ ಹೆಂಡತಿ ಬರಾತಿರು, ಆಕಿಗೆ ಗಲಬಲ ನಡೀದಿಲ್ಲ, ಆಕಿ ಸುಕ್ಸುಮ್ ಬಾಳ್ದಾಳ, ಏನಾರ ಇಂಥದ್ದೆಲ್ಲ ನೋಡಿ ಅಂದ್ರೆ ಮನಸ್ಸಿನಾಗ ತಗೋತಾಳ. ಅದಕ್ಕೆ ಆಕಿ ನಾ ಕರ್ಕೊಂಡು ಬಂದಿಲ್ಲ. ಏನ ನಾನು ಆಕಿನಲ್ಲೇ ಬಿಟ್ಟು ನಾ ಹೇಳಾಕಂತ ಬಂದೇನಿ. ನನ್ನ ಮಗಳು ಹೇಳಿದ್ದೇನ, ನನ್ನ ಗಂಡ ಅದಾವ, ನನಗೆ ತಾಳಿ ಕಟ್ಟಿದ ಗಂಡ ಅದಾನಲ್ಲ, ಅವ ಕುಡ್ದು ಬಂದು ಮನ್ಯಾಗ ಕುಂತಾನಂತ ಹೇಳಕತ್ತಾಳ. ಹಾಂ, ಅದನ್ನ ಒಂದು ಹೇಳಿದಾಳ. ನೀನು ಯಾಕಪ್ಪ ಈ ತಪ್ಪು ಮಾಡಿದಿ ನೀನು? ನಿನಗೇನು ಆಕಿ ಏನರ ಅಂದಿದ್ಲು? ನೀನು ಇಷ್ಟ ಇಲ್ಲ ಅಂದ್ರೆ ಮತ್ತೆ ಮದುವೆ ಯಾಕೆ ಆಗ್ಬೇಕಾಗಿತ್ತು? ನಿನಗೆ ಇಷ್ಟ ಆದಾಳ ಇಲ್ಲೋ?
ಇಷ್ಟ ಇದ್ದದಕ್ಕೆ ಒಪ್ಕೊಂಡ ಮದುವೆ ಆಗೇನ್ರಿ. ಆ ಗಂಡ ಒಂದು ಏನೋ ತಪ್ಪು ಮಾಡಿ ಏನೋ ಮಾಡಲಿ ಸಹಿಸ್ಕೊಂಡು ಜೀವನ ಮಾಡ್ಬೇಕಾಗಿರ್ತೈತಿ. ಇಟ್ಟಕ್ಕೂ ಅಟ್ಟಕ್ಕೂ ತವ್ರ ಮನೆಗೆ ಹೋಗಿ ಚಡ ಹೇಳೋದು, ಇಲ್ಲ ಫೋನ್ ಹಚ್ಚೋದು, ಗಸಗಸಕನ ಫೋನ್ ಹಚ್ಚಿ ತವ್ರ ಮನೆ ಚಾಡ ಹೇಳೋದು ಎಂತ ಚಾಲಿದು? ಇದನ್ನು ನೀವು ನಿಮ್ಮ ಮಗಳಿಗೆ ರೀತಿ ನಡತೆ ಕಲಿಸ್ರಿ ಮೊದಲು.
ಬರಬ್ಬರ್ ಹೇಳಿದ್ ನೋಡು. ನೋಡಪ್ಪ, ಹಿಂಗೆ ತಿಡ್ಡಿಗೆ ತಿಡ್ಡಿ ಮಾತಾಡಕತ್ರ ಹಿರಿಯರ ಗೌರವ ಕೊಡ್ದ ನೀ ಮಾತಾಡಕತ್ತಿ ಅಂದ್ರೆ ನಾನು ಮಗಳನ್ನ ಕರ್ಕೊಂಡು ಹೋಗ್ತಾನೆ.
ನೋಡ್ರಿ ಮಾವರ, ನಾನಂತೂ ಏನೋ ಕರ್ಕೊಂಡು ಹೋಗು ಅನ್ನತಿಲ್ಲ, ಏನೋ ಬಿಡು ಅನ್ನತಿಲ್ಲ. ಆಕೆಗೆ ಇರು ಇಚ್ಛೆ ಇತ್ತಂದರೆ ಇಲ್ಲಿ ಇರ್ತಾಳ್ರಿ. ನಾವು ಇರೋದೆಲ್ಲ ಹಿಂಗೆ ನೋಡ್ರಿ. ನಮ್ಮ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಇರ್ತಾನಂತಂದ್ರೆ ಇರ್ಬೋದು. ಇಲ್ಲಪ್ಪ ಮತ್ತು ನಾನು ಗಂಡನ ಬಿಟ್ಟು ತವ್ರ ಮನ್ಯಾಗ ಹೋಗಿ ಉಳಿತಾನಂತ ಅಂದ್ರೆ ಅದು ಅಕ್ಕಿ ಇಷ್ಟ ರೀ. ನಾ ಇನ್ನೇನು ಹೇಳೋಕ್ಕಾಗಂಗಿಲ್ಲ. ಇಂಥದ್ದೆಲ್ಲ ಜಗಳ ಪಗಳ ತೊಗೊಂಡು ನಮ್ಮ ಮನೆಗೆ ಬರ್ಬೇಕಲ್ಲ.
ಅಂದ್ರೆ ಈಗ ಹೇಳ್ಬಿಡತ್ತಿ ನಮ್ಮ ಮನೆಗೆ ಬರ್ಬೇಡ, ನೀವು ನಡೆದು ಬಿಡ್ರಿ ಅಂತೀವಿ.
ನಾ ಆ ರೀತಿ ಹೇಳತ್ತಿಲ್ಲ ರೀ ಮಾವರ. ನೀವು ನಕ್ಕೊಂತ ಬರ್ರಿ, ಮಾತಾಡ್ರಿ, ಕಾತಾಡ್ರಿ, ಇರ್ರಿ, ಒಂದು ಎರಡು ದಿನ ವಸ್ತಿ ಇರ್ರಿ, ಅದನ್ನು ಬೇಡ ಅನ್ನೋದಿಲ್ಲ. ನೀವು ಬರ್ರಿ, ಅತ್ತಿ ಬರಲಿ, ಎಲ್ಲರೂ ಬರಲಿ, ನಮಗೆ ನಡಿತೈತ್ರಿ. ಆದ್ರೆ ಹಿಂಗೆ ಜಗಳ ಪಗಳ ತಕ್ಕೊಂಡು ಬರಾಕ ಇಲ್ಲಿ ಅವಕಾಶ ಇಲ್ಲ ಅಂತ ಹೇಳಕತ್ತೇನ್ರಿ ನಾ. ಅಷ್ಟೇ ರೀ, ಬೇರೆ ಏನೂ ಇಲ್ಲ. ನಾವೇನ್ರ ಬಂದು ನಿಮ್ಮ ಮಗಳು ಹಿಂಗೆ ಮಾಡ್ತಾಳೆ ಹಂಗೆ ಮಾಡ್ತಾಳೆ ನಿಮ್ಮ ಚಾಡ ಹೇರ ನೀವು ನಮ್ಮ ಮುಂದೆ ಹೇಳ್ಬೇಕು. ನಾವೇನು ಹೇಳಿಲ್ಲ ಅಂದ್ಮೇಲೆ ನಿಮ್ಮ ಮಗಳು ಚಾಡ ಹೇಳಿದ ಅಂದ್ರೆ ನಿಮ್ಮ ಮಗಳು ಅಂದು ಕೇಳ್ಕೊರಿ. ಆಕೆಗೆ ಇಲ್ಲಿ ಬಗ್ಗೆ ಹರ್ಸಕ್ಕೆ ಆಗದಕ್ಕೆ ಅಲ್ಲಿ ತನಕ ಹೋಗಿ ಚಾಡ ಹೇಳ್ತಾಳೆ ಅಂದ್ರೆ ಇದು ಸರಿ ಮಾತನ?
ಮಗಳ, ಅವ ತಿಟ್ಟಿಗೆ ತಿಟ್ಟಿ ತಕತಾನ, ಅವ ಹುಚ್ಚುಳಿ ಮಗ. ಅವಾಗ ಅದ ಮುಖ್ಯ ಆಗೈತಿ. ಅದಕ್ಕೆ ನೀ ಏನಂತಿ ಮಗಳ?
ಅಯ್ಯೋ ದೇವ್ರೆ, ಸಿಟ್ಟಿಗೆದ್ದು ಹಾಂ ನಾನು ಗಂಡ ಮನೆ ಬಿಟ್ಟು ಹೋದ್ನಂದ್ರೆ ನನ್ನ ಗಂಡ ಇನ್ನಟ ಕೆಡ್ತಾನೆ. ಮತ್ತು ತವ್ರ ಮನೆಗೆ ಹೋಗಿ ಕುಂತಂದ್ರೆ ನಮ್ಮ ಅವ್ಗ ನಿಗ್ರ, ನಮ್ಮ ತಮ್ಮ ಅದಾವ ಸಂಜು ಕಾಡಿ ಕಾಡಿ ಇರ್ತಾನೆ. ಯಾಕೆ ಇಲ್ಲ, ಕಷ್ಟನೂ ಸುಖನೂ ನನಗೆ ನೀವು ಕಷ್ಟ ಕೊಟ್ಟಿಲ್ಲಲ್ಲ, ಇಲ್ಲೇ ಇದ್ರಾತು. ನಾ ಬರೋದಿಲ್ಲ ಯಪ್ಪ, ಕುಂದ್ರು ಚಾ ಕುಡಿ ಮಾಡು ಅಂತ ಹೇಳಿ ನಮ್ಮಪ್ಪನ ಸಮಾಧಾನ ಮಾಡಿ ಕಳಿಸ್ತೀನಿ. ನಮ್ಮ ಅವ್ಗೆ ಹೇಳೇನ, ನಮ್ಮ ಅಪ್ಪನ ಯಾಕೆ ಕಳಿಸಿಳಿಗಿ ಇನ್ನೊಂದು ನನ್ನ ಮಾನ ಮರ್ಯಾದೆ ತೆಗೆದಿಲ್ಲಿ.
ನಿನ್ನ ಕೇಳಕತ್ತಾನವ, ಬರ್ತೀಯೋ ಏನಿಲ್ಲೋ?
ಯಪ್ಪ, ಅದು ನಾನು ಹಂಗೆ ಬಂದು ಮಾತಾಡಿ ಒಂದಿಷ್ಟು ರಿಕ್ನ್ಯಾಗ ಇಡ ಅಂತ ಹೇಳಿದ್ನಿ. ನೀವು ನನ್ನ ಕರ್ಕೊಂಡು ಹೋಗಾಕ ನಿಂತಾರಲ್ಲ. ಇಲ್ಲಪ್ಪ, ಗಂಡನ ಮನೆ ಬಿಟ್ಟು ಬರೋದಿಲ್ಲ. ಈಗ 3 ದಿನ ಆತು ಮದುವೆಯಾಗಿ, ಗಂಡನ ಮನೆ ಬಿಟ್ಟು ಚಲೋ ಹೆಸರು ಅನ್ನೋದು. ಇಲ್ಲಪ್ಪ, ನಾನು ಬರೋದಿಲ್ಲ, ನಾನು ಇಲ್ಲೇ ಇರ್ತೀನಿ. ನೀನು ಕುಂತು ಚಾ ಕುಡಿದು ಊಟ ಮಾಡ್ಕೊಂಡು ಹೋಗಪ್ಪ. ಅಪ್ಪ, ಸಿಟ್ಟು ಮಾಡ್ಕೋಬೇಡ, ನಾ ಬರ್ಲಂದೇನಂತೇಳಿ ನಿನ್ನ ಮಾತಿಗೆ ವಿರುದ್ಧ ಆದ್ನಿ ಅಂತ ಸಿಟ್ಟು ಮಾಡ್ಕೋಬೇಡಪ್ಪ. ಏನು ಗೊತ್ತೈತನ, ಗಂಡನ ಮನೆ ಬಿಟ್ಟು ಬಂದ್ರೆ ಕೆಟ್ಟ ಹೆಸರು ಬರ್ತೈತಿ. ಅದಕ್ಕೆ ನಾ ಇಲ್ಲೇ ಇದ್ದು ಜೀವನ ಮಾಡಿ ತೋರಿಸ್ತೀನಿ. ನೀನು ಇಲ್ಲೇ ಕುಂತು ಚಾ ಕುಡಿದು ಊಟ ಮಾಡಿ ಹೋಗಪ್ಪ, ಹಂಗೆ ಹೋಗ್ಬೇಡ.
ಇಲ್ಲಿ ತನ ಕರೆಸಿ ಬಾಯಿಗೆ ಬಂದಂಗೆ ಇವರೆಲ್ಲ ಮಾತಾಡಿ ನಿಮ್ಮ ಮನ್ಯಾಗ ಕುಂತು ಚಾ ಕುಡ್ದು ಊಟ ಮಾಡಿ ಹೋಗ್ತಾನ. ನೀನು ಬಂದ್ರ ಬಾ, ಬಿಟ್ರ ಬಿಡು. ಇನ್ನು ಮುಂದೆ ನಾನು ಎದಕ್ಕೆ ಕರ್ದೆ ಅಂದ್ರೆ ಹೇಳ್ತಾನೆ ಮತ್ತೆ ಚಂದಂಗೆ ನೀನು.
ಯಪ್ಪ ನಿಂದ್ರಪ್ಪ.
ಅಲ್ಲೇ ನಿಮ್ಮ ಮಾವಂದು ನಿಮ್ಮ ಅತ್ತಿದು ಮಾತು ಕೇಳು, ಅಪ್ಪಂದು ಯಾಕೆ ಕೇಳ್ತಿ?
ಅಯ್ಯೋ ಯಪ್ಪ, ಅರ್ಥ ಮಾಡ್ಕೊಳಪ್ಪ, ನಿಂದ್ರು ಬಾಪ, ಚಾ ಕುಡ್ದು ಹೋಗ್ಬಾ ಊರಿಂದ ಊರಿಗೆ ಬಂದು.
ನೋಡ್ದನ? ಗಂಡನ ಮನೆ ಚಾಡ ಹೋಗಿ ತವ್ರ ಮನೆ ಕೇಳ ಏನಾಕತಿ? ಹಾದಿ ಬೀದಿಗೆ ಹೋಗೋರ ನಿಂತು ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಹೋತು. ಇಂಥ ಹೆಣ್ಣನ್ನ ಎಲ್ಲಿಂದ ತಂದುವ ನಾವರ? ಅಲ್ಲ ಬಾಜು ಮನ್ಯಾಗ ಸೊಸಿನ ನೋಡೋದಿಲ್ಲ, ಸೊಸಿನ ನಿಗ್ಗರ್ಸಿ ನೀರು ಕುಡಿತಿರ್ತಾರ. ಹಂಗ ಅತ್ತಿ ಮಾವ ಕುಂಡಿಸ್ಕೊಡ್ತಿರ್ದಿಲ್ಲ. ಈಗ ನಾವು ಹಂಗೇನ್ರ ಕೆಲಸ ಬಗ್ಗೆ ಸೇರ್ತಿದವನ ಏನೂ ಇಲ್ಲ. ಜಾನಕಿ, ಇನ್ನು ಮುಂದೆ ನೀನು ಏನು ಕೆಲಸ ಮಾಡ್ಕೋಬೇಡ. ಇಡೀ ಮನೆ ಕೆಲಸ ಎಲ್ಲ ಆಕೆ ಮಾಡ್ಕೊಳ್ಳಿ. ಮನ್ಯಾಗಿನ ಹಾರೆ ಬಂತು ಎಲ್ಲ ಬಂತು, ಎಮ್ಮಿದು ದನ ಶಗನ ಎಲ್ಲ ಆಕೆ ಮಾಡ್ಕೊಳ್ಳಿ. ನೀನು ಯಾಕೆ ಮಾಡ್ತಿ? ಸುಮ್ಮ ಕುಂಡ್ರು ನೀನು. ನಿನ್ನ ಕೆಲಸ ಆತ, ಉಣ್ಣೋದು ಜಳಕ ಉಂಡು ತಿಂದು ಮಲ್ಕೊಂಬಿಡು. ಯಾರು ಬೇಡ ಅಂತಾರ? ಇಂಥದ್ದೆಲ್ಲ ಮಾಡಿ ಇಲ್ಲಿಗೆ ಬಂದು ಕುಂತ ತಮ್ಮದು ಬಾಳೆ ಅಲ್ಲ. ಬಂದು ಸೊಸಿ ನೆಟ್ಗೆ ಇರ್ತಾಳಂತ ಅಂದ್ರೆ ಗಂಡು ಕುಡಿದು ಬಂದ್ರೆ ಮುಚ್ಚಿಟ್ಕೊಳ್ಳೋ ಅಂತ ಇರ್ತಾರೆ. ಈಕೇನಿಲ್ಲ ಊರಿಗೆಲ್ಲ ಸಾರು ಹಂಗ ಡಂಗ್ರ ಸಾರು ಬಿಟ್ಲಿಗೆ ಇನ್ನು ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಹೋತು. ಈಕೆ ನೀನು ಮಾತಾಡ್ಸಕ್ಕೂ ನನಗಾಗೋದಿಲ್ಲ. ಛೇ.
ಹೇಳ್ಬೇಡ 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 ಅನ್ನಕತ್ತೀನಿ, ಬಡ್ಕೊಳ್ತಿರೋದ್ರಿಂದ. ಹಾಂ, ನಿಮ್ಮ ಅವ್ಗ ಚಾಡ ಹೇಳಿದಿ. ಈಗ ನೋಡಿ ನಿಮ್ಮ ಅಪ್ಪ ಓನ್ಯಾಗ ಮಂದಿ ನಿಂತು ನೋಡುವಂಗೆ ಒದರಿ ಹೋದ. ಇದು ಮರ್ಯಾದೆನ? ಮರ್ಯಾದೆ ಇದು?
ನಿನ್ನಂತಕ್ಕೆ ಮದುವೆ ಮಾಡ್ಕೊಂಬಂದ್ವಲ್ಲ, ಥೂ ನಿನ್ನ.
ನನ್ನ ಮಾನ ಮರ್ಯಾದಿನ ತೆಗೆದಿಲ್ಲ. ನೋಡುವಂತೆ, ಇನ್ನು ನೋಡುವಂತೆ ಹೆಂಗೆ ಕುಡಿದು ಬರ್ತಾನಂತೇಳಿ. ನೀ ಅಲ್ಲ, ನಿಮ್ಮಪ್ಪ ಬಂದರೂ ಕೇಳು ಮಗಳ ಮಗ ಅಲ್ಲಿನ್ನ. ಏನ ನನ್ನ ಇಷ್ಟ, ನನ್ನ ದುಡ್ಡು, ನನ್ನ ಮಾತು, ನನ್ನ ಮನೆ. ನೀ ಏನು ಹೇಳಿದ್ರು ಕೇಳು ಮಗನ ನಾ ಅಲ್ಲ ಏನು?
ಅಯ್ಯೋ ಶಿವನೇ, ನಾನು ಏನು ತಪ್ಪು ಮಾಡಿದ್ನಿ, ಏನು ತಪ್ಪು ಮಾಡಿದ್ನಿ ಅಂತ ಇಂಥ ಕುಡುಕ ನಾನು ನಂಗೆ ಕೊಟ್ಟೆ. ಒಬ್ಬರು ಒಂದು ತಾಳಿಲ್ಲ ಮೇಳಿಲ್ಲ, ಅರ್ಥ ಮಾಡ್ಕೊಳ್ದೇ ಇರುವಂಥ ಜನ ಇದ್ದಾರೆ. ಮಾವ ಒಂದು ದಿಕ್ಕಾದ್ರೆ ಅತ್ತೆ ಒಂದು ದಿಕ್ಕು, ಅತ್ತೆ ಒಂದು ದಿಕ್ಕಾದ್ರೆ ಗಂಡ ಒಂದು ದಿಕ್ಕು. ಏನಾದ್ರು ತವ್ರ ಮನೇಲಿ ಹೇಳೇನಂದ್ರೆ ನಮ್ಮಪ್ಪ ರಾಕ್ಷಸ. ಏನು ಮಾಡಲಿ ನಾನು, ಏನು ಮಾಡಲಿ?